ಬಡವನ್ ಮನೆ ಊಟ ರುಚಿಯಮ್ಮಿ, ರಂಗ ರಂಗ ನಂದ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾವಿವತ್ತಿದ್ದೀವಿ ಕೋರಮಂಗಲದಲ್ಲಿ. ಇಲ್ಲಿ ನೋಡಿ, ಹಿಂದೆ ಎಷ್ಟು ಜನ ಇದ್ದಾರೆ. ಇದು ಒಂದು ಹೋಟ್ಲಲ್ಲಿ 10 ರೂಪಾಯಿಗೆ ಇಡ್ಲಿ ವಡೆ, 20 ರೂಪಾಯಿಗೆ ರೈಸ್ ಬಾತ್ ಕೊಡ್ತಾ ಇದ್ದಾರೆ. ಕೋರಮಂಗಲದಲ್ಲಿ ಇಷ್ಟು ರೇಟ್ಗೆ ಸಿಗೋದು ತುಂಬಾ ಕಡಿಮೆ ಇದು. ಹಂಗಾಗಿ ಇಲ್ಲಿ ಕಡಿಮೆ ರೇಟ್ ಕೊಡ್ತಾ ಇದ್ದಾರಂತೆ. ಈ ಜಾಗ ಬಂದು Koramangala police station road, Lakshmi Devi park ಹತ್ರ ಇರುವಂತ ಜಾಗ. ಇಲ್ಲಿ ಯಾರು ಕೊಡ್ತಾ ಇದ್ದಾರೆ, ಎಷ್ಟು ಕೊಡ್ತಾ ಇದ್ದಾರೆ ನೋಡೋಣ ಬನ್ನಿ. ನಮಸ್ತೆ ಸರ್, ಇಲ್ಲಿ 10 ರೂಪಾಯಿಗೆ ಇಡ್ಲಿ, 20 ರೂಪಾಯಿಗೆ ರೈಸ್ ಬಾತ್ ಕೊಡ್ತಾ ಇದ್ದಾರೆ.
ನಮಸ್ಕಾರ ಸರ್.
ಇದು ಕೋರಮಂಗಲದಲ್ಲಿ. ಕೋರಮಂಗಲ ಅಂದ್ರೆ ತುಂಬಾ ಎಕ್ಸ್ಪೆನ್ಸಿವ್ ಸಿಟಿ. ಇಂಥ ಜಾಗದಲ್ಲಿ ಇಷ್ಟು ಕಡಿಮೆ ಕೊಡ್ತಾ ಇದಿರಲ್ಲ ಸರ್?
ನಾವು ಕೋರಮಂಗಲಕ್ಕೆ ಬಂದು ಅಲ್ಲೇ 8-9 ವರ್ಷ ಆಯಿತು.
ಹ್ಮ್ ಹ್ಮ್
ನಾವು ಸ್ಟಾರ್ಟಿಂಗು ಸ್ವಿಗ್ಗಿ, ಝೊಮ್ಯಾಟೊ ಎಲ್ಲ ಮಾಡಿಕೊಂಡೆ,
ಓ, ನೀವು ಮೊದಲು ಬೇರೆ ಕೆಲಸ ಮಾಡಿದ್ದೀರಾ?
ಬೇರೆ ಕಡೆ ಕೆಲಸ ಮಾಡಿಕೊಂಡೆ. ಮುಂದೆ ಅವಾಗೆಲ್ಲ ಇಲ್ಲೆಲ್ಲ ಜಾಸ್ತಿ ರೇಟು. ನಾವು ಮಾಡೋಣ ಒಂದೊಂದು ಟೈಮ್ ಊಟನೂ ಸಹ ಜಾಸ್ತಿ ರೇಟ್ ಸಿಗುತ್ತೆ.
ಹ್ಮ್ ಹ್ಮ್
ನಾವು ಕಮ್ಮಿ ಕೊಡ್ಬೇಕಂತ ಕೊಡ್ತಾ ಇದೀವಿ ಅಷ್ಟೇ.
ಸರ್, ನೀವು ಕಮ್ಮಿ ಕೊಡೋದ್ರಿಂದ ನಿಮ್ಗೆ ಏನು ಉಪಯೋಗ ಆಗುತ್ತೆ?
ಉಪಯೋಗ ಏನಿಲ್ಲ, ಏನೋ ಒಳ್ಳೇದು, ನಮ್ಮಿಂದ ಏನು ಒಳ್ಳೇದಾಗುತ್ತೆ ಅಷ್ಟು ಮಾಡಬೇಕು.
ಹ್ಮ್ ಹ್ಮ್
ನಾವು ದುಡ್ಡು ಮಾಡ್ಬೇಕಂತಾನೆ ಬಂದಿರೋದು, ಏನು ಫ್ರೀಯಾಗಿ ಏನು ಕೊಡ್ತಾ ಇಲ್ಲ ನಾವು.
ಹ್ಮ್
ಆದ್ರೂ ನಾವು ದುಡ್ಡು ಮಾಡಬೇಕು, ಒಳ್ಳೆ ಮಾನವೀಯತೆಯಿಂದ ಕೊಡ್ಬೇಕಷ್ಟೇ.
ಬರೀ ಲಾಭನೇ ಇಟ್ಕೋಬಾರ್ದು.
ಲಾಭನೂ ಬೇಡ, ನಷ್ಟನೂ ಬೇಡ, ಸಮಾನತೆ ಅಷ್ಟೇ.
ಹ್ಮ್ ಅಂದ್ರೆ ನೀವು ಸ್ವಿಗ್ಗಿ ಝೊಮ್ಯಾಟೋದಲ್ಲೆಲ್ಲ ಕಷ್ಟಪಟ್ಟು ನೋಡಿದ್ರಿಂದ
ಎಲ್ಲ ಮಾಡ್ಕೊಂಡು 2-3 ವರ್ಷ ಸ್ವಿಗ್ಗಿ ಝೊಮ್ಯಾಟೊ ಮಾಡ್ಕೊಂಡು ಕೋವಿಡ್ ಮುಗಿದ್ಮೇಲೆ ಸ್ಟಾರ್ಟ್ ಮಾಡಿರೋದು. 1.5 ವರ್ಷ ಆಯ್ತು.
ಒಂದ್ ದಿನಕ್ಕೆ ಎಷ್ಟು ಇಡ್ಲಿ ಖಾಲಿ ಆಗುತ್ತೆ ಸರ್ ಇಲ್ಲಿ?
ದಿನಕ್ಕೆ 500-600 ಇಡ್ಲಿ ಖಾಲಿ ಆಗುತ್ತೆ.
500-600 ಇಡ್ಲಿ ಖಾಲಿ ಆಗುತ್ತೆ.
ಹಾಂ, ಶನಿವಾರ ಭಾನುವಾರ ಇನ್ನೂ ಜಾಸ್ತಿ ಇರುತ್ತೆ.
ರೈಸ್ ಬಾತ್ ಎಷ್ಟು ಪ್ಲೇಟ್? ಶನಿವಾರ ಭಾನುವಾರ ಏನ್ ಸ್ಪೆಷಲ್ ಸರ್? ರಜಾ ಇರುತ್ತೆ,
ಶನಿವಾರ ಭಾನುವಾರ ಮಶ್ರೂಮ್ ಬಿರಿಯಾನಿ ಇರುತ್ತೆ.
ಮಶ್ರೂಮ್ ಬಿರಿಯಾನಿ ಇರುತ್ತೆ.
ಹಾಂ,
ಅವತ್ತು ಎಷ್ಟು ಇಡ್ಲಿ ಖಾಲಿ ಆಗುತ್ತೆ?
ಶನಿವಾರ ಭಾನುವಾರ 1000 ಇಡ್ಲಿ ಮೇಲೆ ಹೋಗುತ್ತೆ.
1000 ಇಡ್ಲಿ ಖಾಲಿ ಆಗುತ್ತಾ? ಓಕೆ ಸರ್, ಇದು
ಭಾನುವಾರ 1000 ಇಡ್ಲಿ ಹೋಗುತ್ತೆ, ಶನಿವಾರ ಒಂದು 800 ಹೋಗುತ್ತೆ.
ಹಾ ಹಾ ಡೈಲಿ ಇರುತ್ತೆ ಸರ್ ಇದು?
ಡೈಲಿ ಇರುತ್ತೆ.
ಟೈಮಿಂಗ್ಸ್ ಎಷ್ಟಿತ್ತು ಸರ್?
ಟೈಮಿಂಗ್ಸ್ 7 ಗಂಟೆಯಿಂದ 10:30 11 ಗಂಟೆ.
ಬೆಳಿಗ್ಗೆ 7ರಿಂದ 11 ಗಂಟೆ, ಅದೇ ಟೈಮಿಂಗ್ಸು.
11 ಗಂಟೆ Same time.
ಮಧ್ಯಾಹ್ನ ಊಟ ಏನಿರಲ್ಲ.
ಮಧ್ಯಾಹ್ನ ಇಲ್ಲ.
ಈಗ ಇಡ್ಲಿಗೆ ಎಷ್ಟಿದೆ ರೇಟು, ಮತ್ತೆ ದೋಸೆ ರೈಸ್ಗೆ ಎಷ್ಟಿದೆ ಸರ್?
ಇಡ್ಲಿ 10 ರೂಪಾಯಿ, ವಡೆ 10 ರೂಪಾಯಿ.
ಹ್ಮ್
ಸೋಮವಾರದಿಂದ ಶುಕ್ರವಾರ ತನಕ ನಾರ್ಮಲ್ ರೈಸ್ ಸಿಗುತ್ತೆ, 20 ರೂಪಾಯಿ ಪ್ಲೇಟು.
ಹ್ಮ್ ಹ್ಮ್
ಶನಿವಾರ ಭಾನುವಾರ ಮಾತ್ರ ಮಶ್ರೂಮ್ ಬಿರಿಯಾನಿ ಸ್ಪೆಷಲ್ ಇರುತ್ತೆ, 60 ರೂಪಾಯಿ ಪ್ಲೇಟು.
ಅವ ಸ್ಪೆಷಲ್ ಇರುತ್ತೆ. ಅಂದ್ರೆ ರೈಸ್ ಬಂದು 20 ರೂಪಾಯಿ, ಇಡ್ಲಿ ವಡೆ ಬಂದು 10 ರೂಪಾಯಿ.
ಹಾಂ,
ಏನೇ ತಗೊಂಡ್ರು ಕೂಡ 10 ರೂಪಾಯಿ 20 ರೂಪಾಯಿ.
ಹೌದು,
ಇದು ತುಂಬಾ ಜನಕ್ಕೆ ಉಪಯೋಗ ಆಗದ ಅನ್ನಿಸ್ತಾ ಇದೆ ನಿಮ್ಗೆ.
ಉಪಯೋಗ ಆಗ್ತದೆ. ಬಂದವರೆಲ್ಲ ಬ್ಲೆಸ್ಸಿಂಗ್ ಮಾಡ್ತಾರೆ, ಆಶೀರ್ವಾದ ಮಾಡ್ತಾರೆ, ಸಾಕು ಸರ್ ಅಷ್ಟೇ, ಇನ್ನೇನ್ ಬೇಕು?
ಹ್ಮ್ ಹ್ಮ್ ಅದೇ ತಾನೇ ಮನುಷ್ಯನೇ ಬೇಕಾಗಿರೋದು.
ಅದೇ ಮೇನ್.
ಇಲ್ಲಿ ತುಂಬಾ ಜನ ಊಟ ಮಾಡುವಾಗ ನೋಡೋದು ನಿಮ್ಗೆ ಎಷ್ಟು ಖುಷಿ ಆಗುತ್ತೆ.
ಹೌದು, ಬಂದವರೆಲ್ಲ ಹೇಳ್ತಾರೆ ಒಳ್ಳೇದಾಗ್ಲಿ ಅಪ್ಪ ಅಂತಾರೆ ಅಷ್ಟೇ, ಸಾಕಷ್ಟೇ.
ನೀವು ಸ್ವಂತ ಊರು, ನಿಮ್ ಸ್ವಂತ ಮಂಡ್ಯ ಹತ್ರ ಯಾವ ಊರು ಸರ್?
ನಾವು ಮಂಡ್ಯ, ಮಂಡ್ಯ ಹತ್ರ ಪಾಂಡವಪುರ ಪಕ್ಕ ಹಳ್ಳಿ, ದೇವೇಗೌಡ ಕೊಪ್ಪಲು.
ಹಳ್ಳಿ ದೇವೇಗೌಡನ ಕೊಪ್ಪಲು. ಇದು ಎಷ್ಟು ವರ್ಷದಿಂದ ಪ್ರಾರಂಭ ಆಗಿದೆ ಸರ್ ಇಲ್ಲಿ?
1.5 ವರ್ಷ ಆಯಿತು.
1.5 ವರ್ಷ.
ಹಾಂ, ಡೈಲಿ ಇರುತ್ತೆ.
ಡೈಲಿ ಇರುತ್ತೆ ಇಲ್ಲಿ? ಹ್ಮ್ ಹ್ಮ್
ರಜೆ ಏನು ಮಾಡಲ್ಲ. ರಜಾ ಅಂದ್ರೆ ಏನಾದರೂ ಇಂಪಾರ್ಟೆಂಟ್ ಕೆಲಸ ಗಿಲ್ಸ ಇದ್ರೆ ರಜಾ ಹಾಕ್ತೀವಿ, ಇಲ್ಲಾಂದ್ರೆ ಯಾವತ್ತೂ ರಜಾ ಮಾಡಲ್ಲ.
ಅಲ್ಲಿ ಡೈಲಿ ಕಸ್ಟಮರ್ಗಳೇ ಬರ್ತಾರೆ ಅಥವಾ ಹೊಸ ಹೊಸವ್ರು ಬರ್ತಾರೆ ಸರ್?
ಡೈಲಿ ಕಸ್ಟಮರು, ಹೊಸ ಕಸ್ಟಮರ್ ಎಲ್ಲ ಜಾಸ್ತಿ ನಮ್ಗೆ ರೆಗ್ಯುಲರ್ ಕಸ್ಟಮರ್.
Regular customer. ಏನ್ ಸರ್ ಅಷ್ಟೊಂದು? ಆಮೇಲೆ ಜೊತೆಗೆ ಇಲ್ಲಿ ಬರುವಂತವ್ರು ಇಡ್ಲಿಗಿಂತ ವಡೆಗೆ ತುಂಬಾ ಫೇಮಸ್ ಆಗಿ ಬರ್ತಾರೆ. ತುಂಬಾ ಜನ ವಡೆ ಕೇಳ್ತಿರು. ವಡೆ ಅಂತ ಫೇಮಸ್ ಏನಿದೆ ಸರ್ ಇಲ್ಲಿ?
ಏನಿಲ್ಲ, ಸೈಜ್ ಎಲ್ಲ ದಪ್ಪ ಮಾಡ್ತೀವಿ, ಮತ್ತೆ ಸ್ವಲ್ಪ ನೀಟಾಗಿ ಹೈಜಿನಿಕ್ ಆಗಿ ಮಾಡ್ತೀವಿ ಅಷ್ಟೇ.
ಕೆಲವು
ಕಮ್ಮಿ ರೇಟ್ ಅಂದ್ಬಿಟ್ಟು ನಾವು ಹೆಂಗೆಂಗೋ ಮಾಡಲ್ಲ, ಎಲ್ಲ ಕ್ವಾಲಿಟಿ ಐಟಮ್ ಹಾಕೋದು.
ಇಲ್ಲಿ ಪೊಲೀಸ್ ಸ್ಟೇಷನ್ ಇದೆ, ಪೊಲೀಸ್ ಸ್ಟೇಷನ್ ಅವರು ಬರ್ತಾರೆ.
ಪೊಲೀಸ್ ಸ್ಟೇಷನ್ದು ಆರ್ಡರ್ ಎಲ್ಲ ನಾವೇ ಬರ್ತೀವಿ.
ಆರ್ಡರ್ ಹೊರಗಡೆ ಹೋಗುತ್ತೆ, ಆಮೇಲೆ ತುಂಬಾ ಪಾರ್ಸಲ್ಗಳು ಜಾಸ್ತಿ ಹೋಗ್ತಿತ್ತು
ಆರ್ಡರ್ ಹೊರಗಡೆ ಹೋಗುತ್ತೆ. ಆ ಪಾರ್ಸಲ್ ಮನೆಗೆಲ್ಲ ಜಾಸ್ತಿ ಹೋಗುತ್ತೆ ಹಾ.
ಬೆಳಿಗ್ಗೆ ಟೈಮು. ಮತ್ತೆ ಪೊಲೀಸ್ನವರೆಲ್ಲ ಇಲ್ಲೇ ಬಂದು ತಗೊಂಡು ಹೋಗ್ತಾರೆ.
ಪೊಲೀಸವರು ಬರ್ತಾರೆ, ಆಟೋದವರು, ಕ್ಯಾಬ್ ಅವರು, ಸ್ವಿಗ್ಗಿ ಝೊಮ್ಯಾಟೋದವರು, ಕಾಲೇಜವರು, ಆಫೀಸು.
ಹ್ಮ್ ಹ್ಮ್ ಹ್ಮ್
ಜಾಸ್ತಿ ಆಫೀಸ್ ಕಸ್ಟಮರೇ ನಮಗೆ.
ಇಲ್ಲಿ
ಆಫೀಸ್ ಕಸ್ಟಮರೇ ಜಾಸ್ತಿ.
ಬೆಳಿಗ್ಗೆ ಟೈಮ್ ಬರ್ತಾರೆ.
ಆಟೋದವರು, ಆಫೀಸವರು.
ಒಬ್ರು ಪೊಲೀಸ್ನವ್ರು ಹೇಳಿದ್ರು, ಇಲ್ಲಿ ತುಂಬಾ ಹೋಟ್ಲ್ಗಳಿದೆ ರೋಡ್ ಸೈಡ್ ಅಲ್ಲಿ, ಆದ್ರೆ ಇಲ್ಲಿ ಕೊಡುವಂತ ಹೈಜಿನಿಕ್ ನೀಟ್ನೆಸ್ ಆಗಿ ಕೊಡಲ್ಲ.
ಹೌದು, ಈ ರೋಡ್ ತುಂಬಾ ನೋಡ್ಕೊಂಡ್ರೆ ಒಂದು 10 ಹೋಟ್ಲು ಮೇಲಿದೆ.
10 ಹೋಟ್ಲು.
ಹಾ,
ಇದು ಹೋಟೆಲ್ ಹೆಸರು ಏನಂತ ಸರ್ ಇದು?
Idli point.
Idli point.
Idli point.
ಈ ಇಡ್ಲಿಗೆ ತುಂಬಾ ಫೇಮಸ್ ಅಂತ ಅನ್ಸುತ್ತೆ ಇದು.
ಹೌದು
ಯಾರು ಬರೋರೆಲ್ಲ ಇಡ್ಲಿಗೆ ಬರ್ತಾರೆ.
ಹೌದು, ಇಡ್ಲಿಗೆ ಬರ್ತಾರೆ.
ಹಾ ಹಾ ಹಾ. ನೀವು ಸ್ವಂತ ಮಂಡ್ಯದವರ ಸರ್?
ನಾವು ಸ್ವಂತ ಮಂಡ್ಯ ರೈತರು ಮಕ್ಕಳೇ ನಾವು. ನಾವು ಮನೇಲಿ ಇವಾಗ್ಲೂ ವ್ಯವಸಾಯ ಮಾಡ್ತೀವಿ, ಭತ್ತ ರಾಗಿ ಎಲ್ಲ ನಾವೇ ಬೆಳಿತೀವಿ.
ಹಾ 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 ಹಾ.
ಆದ್ರೆ ನಾವು ರೈತರ ಮಕ್ಕಳಾಗಿ ಜಾಸ್ತಿ ರೇಟ್ ಎಲ್ಲ ಬೇಡ ಅಂದ್ಬಿಟ್ಟು ಕಮ್ಮಿ ರೇಟ್ಗೆ ಕೊಡೋದು.
ಕಡಿಮೆ ರೇಟ್ ಕೊಡ್ತಾ ಇದ್ದೀವಿ. ಹಳ್ಳಿಗಳಲ್ಲೆಲ್ಲ ಈ ತರ ಊಟದ್ದೆಲ್ಲ ಲೆಕ್ಕಾಚಾರ ಮಾಡಲ್ಲ.
ಹಳ್ಳಿದೆಲ್ಲ ಊಟದೆಲ್ಲ ಲೆಕ್ಕಾಚಾರ ಮಾಡಲ್ಲ ಹಳ್ಳಿ ಕಡೆ ನಾವು.
ಹ್ಮ್ ಹ್ಮ್ ಹ್ಮ್
ಅದಕ್ಕೇನೆ ಅಲ್ಲ ಜಾಸ್ತಿ ಲಾಭನೂ ಬೇಡ, ಏನೂ ಬೇಡ, ಬಂದಿದ್ರಲ್ಲಿ ನೆಮ್ಮದಿಯಾಗಿರ್ಬೇಕಷ್ಟೇ, ತೃಪ್ತಿ ಇರ್ಬೇಕು ಸರ್ ಅಷ್ಟೇ.
ಹ್ಮ್ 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 ಹಾ ಹಾ ಹಾ. ಅಂದ್ರೆ ಇದರಲ್ಲಿ ನಿಮ್ಗೆ ಅಲ್ಪ ಸ್ವಲ್ಪ ಲಾಭ ಇದೆ.
ಅಲ್ಪ ಸ್ವಲ್ಪ ಇದೆ, ಇವಾಗ ಸ್ವಲ್ಪ ರೇಟ್ ಎಲ್ಲ ಜಾಸ್ತಿ ಆಗಿದೆ, ಮುಂದಕ್ಕೆ ಸ್ವಲ್ಪ ಕಮ್ಮಿ ಆಗುತ್ತೆ, ಅವಾಗ ಸಿಗುತ್ತೆ ನಮ್ಗೇನಿಲ್ಲ.
ಹ್ಮ್ ಹ್ಮ್. ಆದ್ರೆ ರೈಟ್ ಜಾಸ್ತಿ ಆಗಿದ್ರು ಕಡಿಮೆ ರೈಟ್ ಜಾಸ್ತಿ ಮಾಡಿಲ್ಲ ನೀವು ಇಷ್ಟೇ.
ರೇಟ್ ಜಾಸ್ತಿ ಮಾಡಿಲ್ಲ, ಈಗಾಗಲೇ ಒಂದು ವರ್ಷದಿಂದ ಮಳೆ ಇಲ್ಲ, ಆದ್ರೂ ರೇಟ್ ಜಾಸ್ತಿ ಮಾಡಿಲ್ಲ, ಸೇಮ್
ಹ್ಮ್. ಹಾ ಹಾ ಹಾ. ಇಲ್ಲಿ ಜನ ನೀವು ಕೊಡುವಂತ ಇಡ್ಲಿ ಟೇಸ್ಟು ಕ್ವಾಲಿಟಿಗೋಸ್ಕರ ಬರ್ತಾರೋ ಅಥವಾ ಕಡಿಮೆ ರೇಟ್ಗೋಸ್ಕರ ಬರ್ತಾರೋ?
sir. Quality, quantity, rate ಎಲ್ಲ ನೋಡ್ತಾರೆ ಸರ್.
ಹ್ಮ್.
ಬರೀ ರೇಟ್ ಕಮ್ಮಿ ಅಂದ್ಬಿಟ್ಟು ಹೆಂಗಂಗೋ ತಿನ್ಕೊಂಡು ಹೋಗಲ್ಲ.
ಹೌದೌದು.
ಟೇಸ್ಟ್ ಇರಬೇಕು. 10 ರೂಪಾಯಿ ಜಾಸ್ತಿ ಕೊಡ್ತೀನಿ ನೀಟಾಗಿ ಕೊಡಪ್ಪ ಅಂತಾರೆ, ಟೇಸ್ಟಾಗಿ ಕೊಡಿ ಅಂತಾರೆ. ಯಾರು ಇವತ್ತು 10 ರೂಪಾಯಿ ಮಕ ನೋಡಲ್ಲ, 10 ರೂಪಾಯಿ ಕಮ್ಮಿ ಕೊಟ್ರು ಕ್ಲೀನಾಗಿ ಕೊಡಬೇಕು ಅಷ್ಟೇ.
ಹ್ಮ್ ಹ್ಮ್. ಇಲ್ಲಿ ಈ ರೋಡಲ್ಲಿ ಎಂತ ದೊಡ್ಡ ದೊಡ್ಡ ಹೋಟ್ಲ್ಗಳಿದೆ, ಎಲ್ಲ ದೊಡ್ಡ ಮನುಷ್ಯರುಗಳೆಲ್ಲರೂ ಕೂಡ ಇಲ್ಲಿಗೆ ಬಂದು ತಿಂತಾರೆ.
ಹೌದು ಸರ್, ರುಚಿಯಾಗಿ ಕೊಡ್ಬೇಕು ಸರ್.
ಅದು ನಿಮ್ ರುಚಿ.
ರುಚಿ ಶುಚಿ ಎರಡು ಇರಬೇಕು.
ಹಾ, ಹಾ, ಹಾ. ಅದೇ ನಿಮ್ಮ ಒಂದು ಸ್ಪೆಷಲ್.
ಹೌದು,
ಇದೆಲ್ಲ ನೀವು ಹೊರಗಡೆಯಿಂದ ಅಡಿಗೆ ಮಾಡ್ತೀರಾ ಅಥವಾ ಇಲ್ಲೇ ಅಡಿಗೆ ಮಾಡ್ಕೊಡೋದು ಸರ್?
ನಾವು ಹೊರಗಡೆ ಗೋಡೌನ್ ಮಾಡ್ಕೊಂಡ್ಬರ್ತೀವಿ.
ರೈಸ್ ಮಾತ್ರ, ಇಡ್ಲಿ ಇಲ್ಲೇ ಬಿಸಿ ಬಿಸಿ ಕೊಡ್ತಾ ಇರ್ತೀರಾ?
ಹಾಂ, ಇಡ್ಲಿ ಮಾತ್ರ ಇಲ್ಲೇ ಮಾಡ್ತೀನಿ. ಬಿಸಿ ಬಿಸಿ ಇಡ್ಲಿ ಇಡ್ಲಿ ಮಾಡ್ಕೊಂಬರಲ್ಲ.
ಯಾಕೆ ಅದೇ ಒಂದು ಇಂಟ್ರೆಸ್ಟ್ ಅನ್ಸುತ್ತೆ ಜನಗಳಿಗೆ, ಯಾಕೆಂದ್ರೆ ಅಲ್ಲಲ್ಲೇ ಬಿಸಿ ಮಾಡಿ ಬಿಸಿ.
ಹೌದು, ತಣ್ಣಗಾಗ್ಬಿಟ್ರೆ ತಿನ್ನಕ್ಕಾಗಲ್ಲ ಬೆಳಿಗ್ಗೆ ಟೈಮ್.
ಹೌದೌದು, ಬಿಸಿ ಬಿಸಿ ಕೊಡ್ತಾ ಇರ್ತೀರಾ,
ಹಾಂ, ಇಡ್ಲಿ ಮಾತ್ರ ಬಿಸಿ ಇರುತ್ತೆ, ರೈಸು ವಡೆ ಮಾತ್ರ ಮಾಡ್ಕೊಂಬರ್ತೀವಿ.
ಅಲ್ಲೇ ನಿಮ್ಮ ಗೋಡನಲ್ಲಿ ಮಾಡ್ಕೊ ಬರ್ತೀರಾ.
ಹಾಂ, ರೂಮಲ್ಲಿ ಮಾಡ್ಕೊಂಬರ್ತೀವಿ.
ನೀವು ಎಷ್ಟು ಜನ ಕೆಲಸ ಮಾಡ್ತೀರಾ ಸರ್ ಇಲ್ಲಿ?
ನಾನು, ನನ್ನ ತಮ್ಮ, ಮತ್ತೆ ಇನ್ನೊಬ್ಬ ಹುಡುಗ.
ನಿಮ್ಮ ಮನೆಯವರೇ ಮಾಡ್ತಾ ಇದ್ದೀರಾ?
ಹಾಂ,
ಓಕೆ.
ಸರ್, ಇಲ್ಲಿ 7 ಗಂಟೆಗೆ ತಿಂಡಿ ರೆಡಿ ಆಗುತ್ತೆ ಅಂದ್ರಲ್ಲ, ನೀವು ಎಷ್ಟೊತ್ತಿಗೆ ಎದ್ದು ರೆಡಿ ಮಾಡ್ತೀರಾ ಸರ್?
ಹೌದು. ಸರ್, ನಾವು 3 ಗಂಟೆಗೆ ಹೇಳ್ಬೇಕು. 3 ಗಂಟೆಗೆ ಹೇಳಲೇಬೇಕು.
3 ಗಂಟೆಗೆ? 3 ಗಂಟೆಗೆ ಎದ್ದು ಏನೇನ್ ಮಾಡ್ತೀರಾ ಸರ್?
3 ಗಂಟೆಗೆ ಎದ್ದು ಚಟ್ನಿ ಮಾಡಬೇಕು, ವಡೆ ಮಾಡಬೇಕು, ರೈಸ್ ಮಾಡಬೇಕು, ಮತ್ತೆ ಲೋಡ್ ಮಾಡ್ಕೊಂಡು ಇಲ್ಲಿ ಬಂದು ರೆಡಿ ಮಾಡ್ಕೊಬೇಕು.
ಹಾ. ಹ್ಮ್ ಹ್ಮ್. ಇಲ್ಲಿಗೆ ಎಷ್ಟೊತ್ತು ಬರ್ತೀರಾ?
ಇಲ್ಲಿಗೆ 6:30ಗೆ ಬಂದ್ಬಿಡ್ತೀನಿ.
6:30 ಬರ್ತೀರಾ?
ಹಾಂ, 6:30ಯಿಂದ ಸ್ಟಾರ್ಟ್ ಆಗುತ್ತೆ.
6:30ಯಿಂದನೇ ಸ್ಟಾರ್ಟಾ? 6:30ಯಿಂದ ಇಡ್ಲಿ ಎಲ್ಲ?
6:30ಯಿಂದ ಈಗ ವಡ ಇರುತ್ತೆ, ರೈಸ್ ಇರುತ್ತೆ.
ಹಾ.
ಇಡ್ಲಿ 6:45, 7 ಗಂಟೆಗೆ ಇಡ್ಲಿ ಕಂಟಿನ್ಯೂ ಆಗ್ಬಿಡುತ್ತೆ.
ಯಾಕೆ ಬಂದ ತಕ್ಷಣ ಸ್ಟಾರ್ಟ್ ಮಾಡಲ್ಲ? ಈಗ ತಿಂಡಿ ಸಿಗ್ತಾ ಇದೆ ಬೆಳಿಗ್ಗೆ 7 ಗಂಟೆಯಿಂದ 11 ಗಂಟೆ ಗಂಟೆ ಅಂತ ಹೇಳಿದ್ರಿ.
ಹೌದು
ಮಧ್ಯಾಹ್ನ ಊಟ ಸರ್?
ಸರ್, ಮಧ್ಯಾಹ್ನ ಊಟ ಇರೋ ನಾನು ನನ್ನ ತಮ್ಮ ಇಬ್ಬರೇ ಮಾಡೋದು.
ಹಾ.
ಇವಾಗ ಬೆಳಿಗ್ಗೆ 3 ಗಂಟೆಗೆ ಹೇಳ್ಬೇಕು. ಹುಡುಗರನ್ನೆಲ್ಲ ಇಟ್ಕೊಂಡು ಮಾಡಕ್ ಹೋದ್ರೆ ನಮ್ಗೆ ಲಾಭ ಸಿಗಲ್ಲ. ನಾವು ಕಮ್ಮಿ ರೇಟ್, ಬೆಳಿಗ್ಗೆ ಕಮ್ಮಿ ರೇಟ್ ಕೊಟ್ಬಿಟ್ಟು ಮಧ್ಯಾಹ್ನ ಜಾಸ್ತಿ ರೇಟ್ ಕೊಡೋಕ್ಕಾಗಲ್ಲ, ಕಮ್ಮಿ ರೇಟೇ ಕೊಡಬೇಕು.
ಹ್ಮ್ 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 ಹ್ಮ್. ಹಾ ಹಾ.
ಅದಕ್ಕೆ ಮನೇಲೇನೆ ನಾವಿಬ್ಬರೇ ಇರೋದು.
ನೀವಿಬ್ಬರೇ ಮಾಡ್ತಾ ಇದ್ರಿ ಅಂದ್ರೆ ಡೈಲಿ 3 ಗಂಟೆಗೆ ಎದ್ದೇಳ್ಬೇಕು.
ಡೈಲಿ 3 ಗಂಟೆಗೆ ಹೇಳಲೇಬೇಕು.
ಡೈಲಿ ರೆಡಿ ಮಾಡಕ್ಕೆ ನಿಮಗೆ ಹಿಂಸೆ ಆಗ್ತದೆ
ಹಾಂ, ಆದರೆ ಟ್ರೈ ಮಾಡ್ತೀನಿ ಮಧ್ಯಾಹ್ನ ಸ್ಟಾರ್ಟ್ ಮಾಡೋದು.
ಮುಂದಿನ ದಿನಗಳಲ್ಲಿ.
ಹಾಂ, ಕಮ್ಮಿನೇ ಕೊಡಬೇಕು, ಜಾಸ್ತಿ ಕೊಡೋಕ್ಕಾಗಲ್ಲ ರೇಟು, ಕಮ್ಮಿನೇ ಕೊಡ್ತೀನಿ.
ಅವಾಗ್ಲೂ ಕೂಡ ಕಮ್ಮಿ ಕೊಟ್ರೆ ಸರಿ.
ಹೌದು
ಕಮ್ಮಿ ಕೊಡ್ಬೇಕು ಅನ್ನೋ ಪ್ಲಾನ್ ಇದೆಯಾ?
ಹೌದು, ಮಧ್ಯಾಹ್ನ ಮಾಡಿದ್ರು ಕಮ್ಮಿಲೇ ಕೊಡಬೇಕು.
ಹಾ ಹ್ಮ್ ಹ್ಮ್. ಸರ್, ಇದು ರೈಸು ಅಂತ ಹೇಳಿದ್ರಲ್ಲ, ಒಂದೇ ತರ ರೈಸ್ ಇರುತ್ತೆ ಡೈಲಿ ಅಥವಾ ಬೇರೆ ಬೇರೆ?
ಡೈಲಿ ಚೇಂಜ್ ಇರುತ್ತೆ.
ಏನೇ
ಟೊಮೊಟೊ ಬಾತು, ಮೆಂತ್ಯ ಪಲಾವ್, ತರಕಾರಿ ಪಲಾವ್, ಆ ಥರ ಡೈಲಿ ಚೇಂಜ್ ಇರುತ್ತೆ.
ಡೈಲಿ ಒಂದೊಂದು ರೈಸ್ ಚೇಂಜ್?
ಡೈಲಿ ಒಂದೊಂದು. ಶನಿವಾರ ಭಾನುವಾರ ಮಶ್ರೂಮ್ ಬಿರಿಯಾನಿ ಸ್ಪೆಷಲ್.
ಅದೊಂದು ದಿನ 2 ದಿನ ಬಿಟ್ಟು ಇನ್ ಬೇರೆ ದಿನ ಎಲ್ಲ ದಿನ ಬೇರೆ ಬೇರೆ ಐಟಮ್ಗಳು ಸಿಗುತ್ತೆ.
ಹಾಂ ಹೌದು, ಹಾಂ, ಬೇರೆ item.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.